ಅವ್ರ ಹೆಂಡತಿ ಮಕ್ಕಳನ್ನ ತವ್ರ ಮನೆಗೆ ಕಳಿಸಿದ. ಕಿತ್ತು ತಿನ್ನುವಂತ ಬಡತನ ಇತ್ತು, ಹಾಸ್ಕೊಂಡು ಮಲ್ಕೊಂಡಿತ್ತು ಬಡತನ ಅನ್ನೋದು ಅವನ ಮನಿ ಒಳಗ. ಮಲ್ಕೊಂಡಾಗ ಏನಂತ ತಿಳ್ಕೊಂಡಂತಾನೆ, ಹೆಂಡತಿ ಮಕ್ಕಳನ್ನ ತವ್ರ ಮನೆಗೆ ಕಳಿಸಿ ನಾನೊಂದಿಷ್ಟು ಹಿಂಗ್ ಹೋಗ್ತೀನಿ, ಶ್ರೀಗಿರಿಯ ಮಲ್ಲಿಕಾರ್ಜುನನ ಒಂದು ಪವಿತ್ರವಾದ ಕ್ಷೇತ್ರದೊಳಗ ಏನೋ ಒಂದಷ್ಟು ಪುಣ್ಯ ಕಟ್ಕೊಂಡು ಬರ್ತೀನಿ, ಏನೋ ಆತನ ಪುಣ್ಯವನ್ನು ಪಡ್ಕೊಂಡು ಬರ್ತೀನಿ, ಹೋಗಿ ಸೇವೆ ಮಾಡಿ ಬರ್ತೀನಿ ಅಂತ ತಿಳ್ಕೊಂಡು ಏನ್ ಮಾಡಿದ, ಹೆಂಡತಿ ಮಕ್ಕಳನ್ನ ತವ್ರ ಮನೆಗೆ ಕಳಿಸಿ ಹುಟ್ಟು ಬಟ್ಟಿ ಮೇಲೆ ಹೊರಟ. ಗಿರ್ವಾಯಿ ಬಟ್ಟೆಗಳನ್ನ ತೊಟ್ಟುಕೊಂಡು ಹೊರಟಾನ. ಹೋದ, ಹೋಗ್ಯಾನ ಕ್ಷೇತ್ರದಾಗ ಹೋದ, ಶ್ರೀಗಿರಿ ಕ್ಷೇತ್ರದ ಶ್ರೀಶೈಲದಾಗ ಹೋದಂತ. ಹೋದ ಬಳಿಕ ಏನಂತ ತಿಳ್ಕೊಂಡ್ರೆ, ನೀವೆಲ್ಲರೂ ಕೂಡ ಶ್ರೀಶೈಲಕ್ಕೆ ಹೋದಾಗ ನೋಡ್ತೀರಿ, ಏನು ಆ ಶಿಖರೇಶ್ವರ ದೇವಸ್ಥಾನದೊಳಗ ಅಕಸ್ಮಾತ್ ಅವತ್ತಿನ ದಿನಮಾನದಲ್ಲಿ ಯಾರು ಪಾದಯಾತ್ರೆ ನಡ್ಕೊಂಡು ಬರ್ತಾರಲ್ಲ, ಪಾದಯಾತ್ರೆ ನಡ್ಕೊಂಡು ಬರೋರು ಅಲ್ಲಿವರೆಗೆ ನಡ್ಕೊಂಡು ಬಂದ ಬಳಿಕ ಮುಂದೆ ಅವ್ರಿಗೆ ಹೋಗಕ್ಕಾಗಲಿಲ್ಲ ಅಂತ ತಿಳ್ಕೊಂಡಂದ್ರ ಅಲ್ಲೇ ಒಂದು ಏನು ಶಿಖರೇಶ್ವರ ದೇವಸ್ಥಾನದಲ್ಲಿ ಒಂದು ಬಸವಣ್ಣ ಶರಣ್ರಿ, ಒಂದು ಬಸವಣ್ಣದ ಯಾರ ಬಸವಣ್ಣನ ಕೈ ಇಟ್ಟು ಹಿಂಗ ನೋಡಿದ ಬಳಿಕ ಶಿಖರ ಕಾಣತೈತಿ. ಶಿಖರವನ್ನು ನೋಡಿದ ಬಳಿಕ ಶ್ರೀಶೈಲ ಶಿಖರಂ ದೃಷ್ಟ್ವೋ ಪುನರ್ಜನ್ಮ ನ ವಿದ್ಯತೆ ಅಂತ ಕರೀತಾರೆ. ಯಾರ ಬಸವಣ್ಣನ ಏನು ಕೊಂಬಿನೊಳಗ ಶಿಖರವನ್ನು ನೋಡ್ತಾರೆ, ನೋಡಿದ ಬಳಿಕ ಪುನರ್ಜನ್ಮ ಇಲ್ಲ ಅಂತ ತಿಳ್ಕೊಂಡು ಏನು ಹೇಳ್ತಾರಲ್ಲ, ಹಂಗ ಅವ ಏನ್ ಮಾಡಿದ, ಎಲ್ಲರೂ ಅಲ್ಲಿಗೆ ಹೋಗ್ತಾರ ಅಂತ ತಿಳ್ಕೊಂಡು ಅವನು ಅಲ್ಲಿಗೆ ಹೋದಂತ. ಎಲ್ಲರೂ ಹೋಗ್ತಾರ ಅಂತ ತಿಳ್ಕೊಂಡು ಅವನು ಹೋದ. ಬಹಳಷ್ಟು ಜನ ಅವತ್ತೆಲ್ಲ ನಡ್ಕೊಂಡು ಹೋಗೋದು, ಕಾಡು ಗಾಡುಗಳು ಸಾಕಷ್ಟು ಅಲ್ಲಿ ಹೋದಾಗ ಅಲ್ಲಿ ಏನಂತ ತಿಳ್ಕೊಂಡು ಅಂದ್ರೆ ಹೋದಂತ ಎಲ್ಲರೂ ಹಿಂಗಂತ ತಿಳ್ಕೊಂಡು ಅನ್ನಕತ್ತಿದ್ರಂತ. ಆದ್ರೆ ನೆನಪಿರ್ಲಿ, ಎಲ್ಲರೂ ಶಿಖರೇಶ್ವರ ದೇವಸ್ಥಾನ ನೋಡುತ್ತಿದ್ರು. ಆದ್ರೆ ಅದ್ರೊಳಗೆ ಒಂದು ಅಲ್ಲೇನೋ ಹೊರಳಿತ್ತು, ನೀವೆಲ್ಲ ನೋಡಿರ್ಬೇಕು, ಎಲ್ಲ ಹೊರಳೆಲ್ಲ ಇದಾಗೈತಂತ, ಈಗೆಲ್ಲ ಹೊರಳು ಹೋಗೈತೆ ಅದು. ಅವತ್ತಿನ ದಿನಮಾನದಲ್ಲಿ ಒಂದು ಹೊರಳಿತ್ತು. ಹೊರಳಿನೊಳಗೆ ಏನಂತ ತಿಳ್ಕೊಂಡಂದ್ರೆ ಒಂದಿಷ್ಟು ಎಳ್ಳು ಹಾಕೋರಂತ, ಒಂದಿಷ್ಟು ಎಳ್ಳು ಹಾಕೋರಂತ. ಎಳ್ಳನ್ನ ಹಿಂಗ ಒಳನ್ನ ಬೀಸಿದ್ರಂದ್ರ ಅದರ ಎಣ್ಣೆ ಬಸವಣ್ಣನ ಇದರ ಕೆಳಗಡೆ ಲಿಂಗದ ಮೇಲೆ ಬೀಳ್ತಿತ್ತಂತ, ಹಿಂಗ ಲಿಂಗದ ಮೇಲೆ ಬೀಳ್ತಿತ್ತಂತ. ಆದ್ರೆ ಇವತ್ತು ಅದು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಾರ. ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಅದೇ ಒಂದು ಬಸವಣ್ಣನ ಹತ್ರ ಇರತಕ್ಕಂಥ ಒಂದಿಷ್ಟು ಕಡಲಿಗಳನ್ನ ತಿನ್ನಿಸ್ತಿದ್ರಂತ, ಬಸವಣ್ಣ ಕಡ್ಲಿಗಳನ್ನ ತಿನ್ನಿಸ್ತಿದ್ರು, ಬಸವಣ್ಣ ತಿನ್ನಿಸ್ತಿದ್ರು. ಹೋದವರೆಲ್ಲರೂ ಹೇಳ್ತಿರ್ತಾರ, ಹಿಂಗ್ ಕಡ್ಲಿ ತಿನ್ನಿಸಿ ತಿಂತಿದ್ದ ಬಸವಣ್ಣ. ಆದ್ರೆ ಅಲ್ಲೊಂದು ಏನಂತ ತಿಳ್ಕೊಂಡು ಹೊರಳತ್ರ ಏನಿತ್ತಲ್ಲ, ಆ ಹೊರಳಗ ಬ್ಯಾಳಿಗಳನ್ನ ಎಷ್ಟು ಅಂತ ತಿಳ್ಕೊಂಡಂದ್ರೆ ಹಿಂಗ ತಗೊಂಡ್ರಂತ, ಹಿಂಗ ತಗೊಂಡ್ರೆ ಬರ್ತಿದ್ದಿಲ್ಲಂತ, ಇಷ್ಟ ಎಷ್ಟು ಬರ್ತಿದ್ದು, ಇಷ್ಟ ಹಿಂಗ್ ಬರ್ತಿದ್ವು, ಇಷ್ಟ ಬರುವಂತ. ಎಲ್ಲರೂ ಹಿಂಗ್ ಬರೋರು ಹಿಂಗ ತಗೊಂಡು ಹೋಗಬೇಕಾದ್ರೆ ಏನಂತ ತಿಳ್ಕೊಂಡಂದ್ರ, ಏನು ಕಿತ್ತು ತಿನ್ನುವಂತ ಬಡತನವನ್ನು ಅನುಭವಿಸಿರ್ತಕ್ಕಂಥವನ್ ಏನಿದ್ನಲ್ಲ, ಕೊಮಿಟಿಗೆ ಹೋಗ್ತಾನಂತೆ. ಹೋಗಿ ಅವ ಏನ್ ಮಾಡ್ತಾನ ಅಂತ ತಿಳ್ಕೊಂಡಂದ್ರ ಹಿಂಗ ಹೋಗಿ ಹಿಂಗ ಅದ್ರೊಳಗೆ ಬೆರಳುಗಳನ್ನ ಇಟ್ಟು ಹಿಂಗ ಬ್ಯಾಳಿ ತಗೊಂಡಂತ. ತಗೊಂಡ ಬಳಿಕ ಹಿಂಗ ನೋಡ್ತಾನೆ, ಎಲ್ಲಾ ಬ್ಯಾಳಿಗಳು ಕೂಡ ಬಂಗಾರದ ಬ್ಯಾಳಿಗಳಾಗಿದ್ವು ಅಂತ. ಬಂಗಾರದ ಬ್ಯಾಳಿ.
ಅಯ್ಯೋ ಶಿವ ಶಿವ, ಹೇ ಪರಮಾತ್ಮ, ನನ್ನ ಬಡತನವನ್ನು ನೋಡಿ ನನಗೆ ಕೊಟ್ಟಿ ಏನಪ್ಪಾ ಅಂತ ತಿಳ್ಕೊಂಡು ಅವನನ್ನು ಒಂದು ಅರಿವಿ ಒಳಗೆ ಕಟ್ಕೊಂಡು ಏನ್ ಮಾಡಿದ, ಹೋಗಿ ದೇವಸ್ಥಾನದಾಗ ಹೋದ, ಮಲ್ಲಯ್ಯನ ದೇವಸ್ಥಾನ. ಇಷ್ಟೊಂದು ಅವತ್ತಿನ ದಿನಮಾನದಲ್ಲಿ ಈ ರೀತಿ ಒಳಗೆ ಅದು ಬೆಳೆದಿರ್ಲಿಲ್ಲ. ಅವಾಗ ಅವ ಏನಂತ ತಿಳ್ಕೊಂಡಂದ್ರ ಅಲ್ಲೇ ದೇವಸ್ಥಾನದ ಒಳಗೆ ಸೇವೆ ಮಾಡ್ತೀನಿ ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಹೇಳಿದಂತ ಪೂಜಾರಿಗಳಿಗೆ, ಪಾ ನಾ ಇಲ್ಲೇ ಇರ್ಬೇಕಂತ ಮಾಡೀನಿ, ನೀವು ಏನು ಹೇಳುತ್ತೀರಿ ಅದನ್ನು ಕೇಳ್ಕೊಂಡು ಇಲ್ಲೇ ಇರ್ತೀನಿ, ನನ್ನ ಬಡತನ ಬಹಳ ಐತೆ, ಕಿತ್ತು ತಿನ್ನುವಂಥ ಬಡತನ ನನಗೆ ಅನುಭವಿಸಿದ್ದೀನಿ, ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ನಾ ಏನು ಮಾಡಿದ್ದೀನಿ ಅಂತ ತಿಳ್ಕೊಂಡಂದ್ರೆ ತವ್ರ ಮನೆ ಕಳಿಸೀನಿ, ಅದಕ್ಕೆ ನಾನು ಒಂದಿಷ್ಟು ಮಲ್ಲಯ್ಯನ ಸೇವೆಯನ್ನು ಮಾಡಿ ಒಂದು ಸ್ವಲ್ಪ ದಿನ ಇದ್ದುಕೊಂಡು ಹೋಗ್ತೀನಪ್ಪ ಅಂತ ತಿಳ್ಕೊಂಡಂದ ಬಳಿಕ ಆಯ್ತು ಇಲ್ಲೇ ಇರು ಅಂತ ತಿಳ್ಕೊಂಡಂತಾನೆ. ಒಂದು 4-5 ದಿನಗಳ ಆದ ಬಳಿಕ ಅರ್ಚಕನು ಕೂಡ ಬಹಳಷ್ಟು ಚಲೋ ಇದ್ದ, ಅವನು ಕೂಡ ಸೇವೆ ಮಾಡುವುದನ್ನು ನೋಡಿದ ಬಳಿಕ ಬಹಳಷ್ಟು ಬಡತನವನ್ನು ಅನುಭವಿಸ್ಯಾನಿವ, ಸಾಕಷ್ಟು ಬಡತನ ಅನುಭವಿಸ್ಯಾನ, ಇವನಿಗೇನ ಬಡತನ ದೂರ ಆಗ್ತದ ಅಂತ ತಿಳ್ಕೊಂಡಂದ. ಇನ್ನು ನಿಮಗೆ ದೂರ ಆಗ್ತದ ಬಡತನ ಅಂತ ತಿಳ್ಕೊಂಡು ಮನಸ್ಸಿನಾಗ ಅನ್ಕೊಂಡು ಏನಂದ, ಬೆಳಗ್ಗೆ ಎದ್ದ ಬಳಿಕ ಪೂಜಾರಿ ಪೂಜೆ ಮಾಡ್ಕೊಂಡು ಹಿಂಗೆ ಬರ್ತಿದ್ದ, ಸೇವೆ ಮಾಡಿರ್ತಕ್ಕಂಥವನ ಕಮಿಟಿಗೆ ಹತ್ರ ಹೋಗಿ, ನೋಡಪ್ಪ ನಿನ್ನ ಮ್ಯಾಲಿಂದ ನಿನ್ನ ಬಡತನನ ದೂರ ಆಗ್ತದ ಅಂತ ತಿಳ್ಕೊಂಡು ಅನ್ನೋದ್ರ ಜೊತೆಗೆ ಅವ್ರಿಗೇನ್ ತಿಳಿತೀವನ್ನೋ ಗೊತ್ತಿಲ್ಲ, ಅರ್ಚಕನಿಗೆ ಹೇಳ್ತಾನೆ, ಅರ್ಚಕ ಹೇಳ್ತಾನೆ, ನೋಡಪ್ಪ ನೀನು ಪೂರ್ವ ಪಶ್ಚಿಮ ಆಮೇಲೆ ದಕ್ಷಿಣಕ್ಕ, ಈ ಪೂರ್ವ ಪಶ್ಚಿಮ ದಕ್ಷಿಣಕ್ಕ ಈ ಮೂರು ಬಿಟ್ಟು ಏನಂತ ತಿಳ್ಕೊಂಡಂದ್ರ ಉತ್ತರಕ್ಕೆಂದೂ ಕೂಡ ಹೋಗಬೇಡ ಉತ್ತರ ದಿಕ್ಕಿಗೆ ಅಂತ ಹೇಳಿದವ. ಅವನ ಮನಸ್ಸಿನಾಗ ಏನು ಹುಟ್ಟಿತೋ ಗೊತ್ತಿಲ್ಲ, ಉತ್ತರ ದಿಕ್ಕಿಗೆ ನೀವು ಹೋಗಲಿಕ್ಕೆ ಹೋಗಬೇಡ, ಯಾಕೋ ಏನೋ ಗೊತ್ತಿಲ್ಲ, ಮಲ್ಲ ಹಿಂಗ ನುಡ್ಸಕತ್ತಾನ, ಯಾಕೋ ಏನೋ ಗೊತ್ತಿಲ್ಲ, ನಿನ್ನ ಜೀವನದೊಳಗ ದುರ್ಘಟನೆ ನಡೆಯೋದು ಐತೋ ಏನೋ ಗೊತ್ತಿಲ್ಲ, ನೀನು ಉತ್ತರ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ನೀವು ಹೋಗಕ್ ಹೋಗಬೇಡ ಅಂದ. ಶರಣರ, ನಿಮ್ಮ ಒಂದು ಮಾತು ಕೇಳ್ತೀನಿ, ನಾವು ಯಾರು ಹೋಗ್ಬೇಡ ಅಂತೀವಲ್ಲ ಗಟ್ಟಿಯಾಗಿ ಹೋಗಬೇಕು ನಾವು, ಹೌದಲ್? ಈಗ ಬೋರ್ಡ್ ಹಾಕಿರ್ತಾರೆ, ಇಲ್ಲಿ ಒಳಗಡೆ ಪ್ರವೇಶವಿಲ್ಲ ಅಂತ ತಿಳ್ಕೊಂಡು ಬೋರ್ಡ್ ಹಾಕಿರ್ತಾರೆ. ಹಾಕಿದ ಬಳಿಕ ಏನ್ ಮಾಡ್ತೀರಿ ನೀವು? ಇದ್ರೊಳಗೆ ಏನಿರ್ಬೇಕು, ಇದ್ರೊಳಗೆ ಏನೈತಿ, ಹಿಂಗೆ ಮುಷ್ಟಿ ಹಿಡ್ಕೊಂಡ್ರಿ ಇದ್ರಾಗ ಏನೈತೆ ಅಂತ ತಿಳ್ಕೊಂಡು ಕೇಳಿದ್ರೆ ನೀವೇನಂತೀರಿ, ಏನೋ ಇರ್ಬೇಕಾದ್ರೆ, ಏನೋ ಇರ್ಬೇಕಾದ್ರಾಗ, ಅದಕ್ಕೆ ಮುಷ್ಟಿ ಹಿಡ್ಕೊಂಡ. ಮುಷ್ಟಿ ಹಿಡ್ಕೊಂಡ ಬಳಿಕ ಏನೋ ಐತಿ ಏನೈತೆ ಅಂತ ಒಂದು ವಿಚಿತ್ರವಾದ, ಹೌದಲ್ಲ? ನಾನು ಅಂತೀನಿ, ನೀವು ಎದ್ದು ಪುರಾಣಕ್ಕೆ ಹೋಗ ಮಂಗಲಾದ ಬಳಿಕ ಎದ್ದು ನೀವು ಒಳ್ಳೆ ನೋಡ್ಲಾರ್ದ ಹೋಗ್ರಿ ಅಂತ ಅಂತೀನಿ ನಾನು. ಅಜ್ಜರ್ ಯಾಕೆ ಹಿಂಗೆ ಹೇಳಿದ್ರು ಒಳ್ಳೆ ನೋಡ್ಬೇಕಂತ ತಿಳ್ಕೊಂಡು ನಿಮ್ಗನ್ಸುತ್ತ? ನೀವು ಕುಂತು ಜಾಗ ಹೊಳ್ಳಿ ನೋಡ್ಬೇಡ್ರಿ ಅಂತ ತಿಳ್ಕೊಂಡು ಅಂತೀನಿ ನಾನು. ನೀವು ಕುಂತು ಜಾಗ ನೀವು ಹೊಳ್ಳಿ ನೋಡ್ಬೇಡ್ರಿ, ಎದ್ದು ಹೋಗ್ಬೇಕಾದ್ರೆ ನೀವು ಕುಂತು ಜಾಗ ಹೊಳ್ಳಿ ನೋಡ್ಬೇಡ್ರಿ ಅಂದ್ರೆ ಏನೋ ಇರ್ಬೇಕಿಂದ.
ಮನಸ್ಸಿಗೆ ಏನೋ ಒಂಥರ ಆಗ್ಬಿಡತೈತಿ. ಬ್ಯಾಡ ಅಂದಲ್ಲಿ ಅಲ್ಲಿಗೆ ಹೋಗಬೇಕನ್ಸುತ್ತೆ. ಏ ಬ್ಯಾಡ ಬಿಡೋ ತಮ್ಮ ಅಂತ ತಿಳ್ಕೊಂಡಂತ ಅನ್ರಿ ಬೇಕಾರ, ಗಟ್ಟಿಯಾಗಿ ಹೋಗೋಣ, ಹೌದಲ್ಲ? ನಾ ಹೋಗಬೇಕಂತ ತಿಳ್ಕೊಂಡು ಅನ್ಸುತ್ತೆ, ಅಲ್ಲಿ ನೋಡ್ಬೇಕು ಅನ್ಸುತ್ತೆ. ಅಲ್ಲಿ ಬ್ಯಾಡ್ರಿ, ಅಲ್ಲಿ ಹೋಗ್ಬೇಡ್ರಿ ಅಂತ ತಿಳ್ಕೊಂಡು ಯಾರೋ ಬೋರ್ಡ್ ಹಾಕಿರ್ತಾರೆ, ಇಲ್ಲಿ ಯಾರು ಬರಬಾರ್ದು ಅಂತ ತಿಳ್ಕೊಂಡು ಹಾಕಿರ್ತಾರೆ ಬೋರ್ಡ್, ಇಲ್ಲಿ ಯಾರು ಬರಬಾರ್ದು ಅಲ್ಲಿ ಏನು ಇರ್ಬೇಕು, ಅದು ಏನೋ ಇರ್ಬೇಕು ಅದಕ್ಕೆ ಅಲ್ಲಿ ಅಂತ ತಿಳ್ಕೊಂಡು ಅಂತಿರ್ತಾರೆ. ಒಟ್ಟೊಂದು ಮನಸ್ಸಿಗೆ ಹಿಂಗ. ಹಂಗಾಗಿ ಅವು ಏನಂತ ತಿಳ್ಕೊಂಡು ಅವ ಅಂತಂದ, ಯಾಕೆ ಬ್ಯಾಡಂದ, ಉತ್ತರ ದಿಕ್ಕಿಗೆ ಯಾಕೆ ಬ್ಯಾಡಂದ, ನಾವು ಹೋಗವ ಅಂದವ. ನಾವು ಹೋಗೇ ಬರ್ಬೇಕು, ಏನ ಯಾಕೆ ಬ್ಯಾಡ ಅಂದಿವ, ಉತ್ತರ ದಿಕ್ಕಿಗೆ ಬ್ಯಾಡ ಅಂತ ತಿಳ್ಕೊಂಡಂದ ನನ್ನ ಬಳಿಕ ನಾವು ಹೋಗೇ ಬರ್ಬೇಕಂತ ತಿಳ್ಕೊಂಡು ಇವ ಅನ್ನಕತ್ತಿದ. ಒಬ್ರು ಹೇಳಕತ್ತಾರ ಅಂತ ತಿಳ್ಕೊಂಡಂದ್ರೆ ಅವ್ರ ಮಾತಿನ ಮೇಲೆ ನಾವು ಬೆಲೆ ಕೊಡ್ಬೇಕು. ಒಬ್ರು ಹೇಳಕತ್ತಾರ ಅಂತ ತಿಳ್ಕೊಂಡಂದ್ರ ಯಾಕೆ ಹೇಳಕತ್ತಾರ ಅಂದ್ರೆ ಅವ್ರ ಮಾತಿಗೆ ಬೆಲೆ ಇರ್ತೈತಿ. ಈಗ ಮಾತಂತ ತಿಳ್ಕೊಂಡಂದ ಬಳಿಕ ಸುಮ್ಮನೆ ಇಲ್ಲ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ತಿಳ್ಕೊಂಡು ಕರೀತಾರೆ. ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ತಿಳ್ಕೊಂಡಂತಾರ, ಮಾತೇ ಮುತ್ತು ಅಂತ ತಿಳ್ಕೊಂಡಂತಾರ, ಋಷಿ ಆಡಿದ ಮಾತು ಹುಸಿಯಲ್ಲೋ ತಮ್ಮ ಅಂತ ತಿಳ್ಕೊಂಡಂತಾರ. ಮಹಾತ್ಮರು ಆಡಿರ್ತಕ್ಕಂಥ ಮಾತು ಅದು ಎಂದೂ ಕೂಡ ಹುಸಿಯಾಗಂಗಿಲ್ಲ, ಎಂದೂ ಕೂಡ ಹುಸಿಯಾಗಂಗಿಲ್ಲ. ನಾವೇನಾದ್ರೂ ಹೇಳ್ರಿ ಬೇಕಾರ ಬ್ಯಾಡ ಅಂತ ತಿಳ್ಕೊಂಡ್ರೆ ಅಟಗನ ಹೋಗ್ತಿರ್ತೈತಿ. ಅದಕ್ಕ ಒಬ್ಬ ಅರ್ಚಕ ಹೇಳಿರ್ತಕ್ಕಂಥ ಮಾತಿನ ಮೇಲೆ ನಂಬಿಕೆ ಇಟ್ಟುಕೊಳ್ಳಿಲ್ಲ, ಏನೇ ಇರ್ಬೇಕು ಅದ್ರಾಗ ಅಂದವ, ಏನೇ ಇರ್ಬೇಕಲ್ಲ. ಶರಣರ ಒಂದು ಮಾತು ನೆನಪಿರಲಿ, ನಮ್ಮ ಮಾತು ಹೇಗಿರಬೇಕು? ಗುರುಗಳ ಮಾತು ಹೇಳ್ಯಾರಪ್ಪ ಅಂದ್ರ, ಋಷಿಗಳು ಹೇಳ್ಯಾರಪ್ಪ ಅಂದ ಬಳಿಕ ಆ ಮಾತಿಗೆ ನಾವು ಬೆಲೆ ಕೊಡ್ಬೇಕಂತ. ಮಹಾತ್ಮರಾಡಿದ ಮಾತು ಹುಸಿಯಲ್ಲೋ, ಮಹಾತ್ಮರ ಋಷಿ ಆಡಿದ ಮಾತು ಹುಸಿಯಲ್ಲೋ ತಮ್ಮ ಅಂತ ತಿಳ್ಕೊಂಡು ಹೇಳ್ತಿರ್ತಾರೆ. ಋಷಿಗಳು ಹೇಳಿರ್ತಕ್ಕಂಥ ಮಾತು. ನಾವೆಲ್ಲ ಅಲ್ಲಿಗೆ ಹೋಗ್ತೀವಿ, ಅಲ್ಲೇ ಮಾತಾಡ್ತೀವಿ ಅಂತ ತಿಳ್ಕೊಂಡಂದ್ರೆ ಏನೇ, ಮಾತಿಗೆ ಭಾಳ ಕಿಮ್ಮತ್ತು ಇರ್ತೈತ್ರಿ. ಏನ್ರಿ ಮಾತಿಗೆ ಭಾಳ ಕಿಮ್ಮತ್ತು, ಎಷ್ಟು ಕಿಮ್ಮತ್ತದ ಅಂತ ತಿಳ್ಕೊಂಡಂದ್ರೆ ನಾವು ನೀವು ತಿಳ್ಕೊಬೇಕು. ಏನಂತ ತಿಳ್ಕೊಂಡಂದ್ರೆ ಒಂದು ಮಾತು ಮಾತಾಡಿದ್ರೆ ಏನೆಲ್ಲ ಆಗ್ತೈತಿ. ಕೋರ್ಟಿನೊಳಗ ಒಂದು ಮಾತಿನಿಂದ ಅಪರಾಧಿ ನಿರಪರಾಧಿ ಆಗ್ತಾನ, ನಿರಪರಾಧಿ ಅಪರಾಧಿ ಆಗ್ತಾನ. ಒಂದ ಮಾತಿನಿಂದ ಒಂದು ಮಾತು ಹಿಂಗೆ ಹೇಳಿಬಿಟ್ರೆ ಸಾಕು ಏನ್ರಿ, ಒಂದ ಮಾತ ಅಂತ ತಿಳ್ಕೊಂಡಂತೀವಿ. ಈಗ ಮಾತೈತಲ್ರಿ, ಮಾತು ಅನ್ನೋದಂತ ತಿಳ್ಕೊಂಡು ಮಂತ್ರ ಆಗೈತಿ, ಮಾತು ಹೋಗಿ ಮಂತ್ರ ಆಗ್ತತಿ. ಅದಕ್ಕ ಯಾರೋ ಹೇಳಿದ್ರೆ ಮಾತಿನಿಂದ ಏನೆಲ್ಲ ಘಟನೆಗಳು ನಡೀತಿರ್ತೈತಿ. ಒಬ್ಬ ಹುಡುಗ ಏನಂತ ತಿಳ್ಕೊಂಡು ಹೊಲಕ್ಕೆ ಹೋಗಿ ಬರಕತ್ತಿದ್ನಂತ, ಬರೋದ್ರಾಗ ಏನಂತ ತಿಳ್ಕೊಂಡು ದಾರಿ ಒಳಗ ಹೊಲಕ್ಕೆ ಹೋಗಿ ಸುಮ್ಮನೆ ಮನೆಗೆ ಹೋಗಿದ್ರ ಆಗಿತ್ತು. ಯಾರೋ ಒಬ್ಬ ದೊಡ್ಡ ಸಾವ್ಕಾರ ಮನೆ ಮೇಲೆ ಮಹಣಿ ಮನೆ ಕಟ್ಟಿಸಿದಂತ, ಕಟ್ಟಿಸಿದ ಮನೆ ಮೇಲೆ ಏನಂತ ತಿಳ್ಕೊಂಡಂದ್ರ ಅವ ತಗೋ ಮನ್ಸು ಹಾಕೊಂಡು ಕುತ್ಕೊಂಡು ಜೋಕ ಹೊಡ್ಯಾಕತ್ತಿದ್ದ. ಸುಮ್ಮನೆ ಕೂತಿದ್ದಿಲ್ಲ, ತಗೋ ಮನ್ಸು ಮೇಲೆ ಕುತ್ಕೊಂಡು ಜೋಕೋ ಹೊಡ್ಯಾಕತ್ತಿದ್ನಲ್ಲ. ಹೊಡೆಯೋ ಮುಂದೆ ಏನಾಯ್ತು, ಇವ ಹುಡುಗ ಸುಮ್ಮನೆ ನೋಡ್ಕೊಂತ ನೋಡ್ಕೊಂತ ಮನೆ ನೋಡಿದ. ಮನೆ ನೋಡೋದ್ರಾಗ ತಗೋ ಮಂಚ ಮೇಲೆ ಕೂತಿದ್ನಲ್ಲ ಅವ್ನು ನೋಡಿದ. ಅವ್ನು ನೋಡೋದ್ರಾಗ ಹುಡುಗ ಸುಮ್ಮನೆ ಇರ್ಲಿಲ್ಲ, ನಗಕತ್ತಿದ. ನಗದ್ರಾಗ ಏನಂತ ತಿಳ್ಕೊಂಡಂದ, ಪಾಪ ಆ ಹುಡುಗ ನನ್ನ ಮನೆ ನೋಡಿ ನಗಕತ್ತಾನ, ಖುಷಿ ಪಡಕತ್ತಾನ ಅಂತ ತಿಳ್ಕೊಂಡು ಸಾವ್ಕಾರ ಆ ಹುಡುಗನ ಕರ್ಕೊಂಬ ಮ್ಯಾಲೆ ಅಂತ ತಿಳ್ಕೊಂಡಂದ. ಕರ್ಕೊಂಡು ಬಾ ಅಂತ ತಿಳ್ಕೊಂಡಂದ ಬಳಿಕ ಕರ್ಕೊಂಡು ಹೋಗಿ ಮ್ಯಾಲೆ ಹೋಗಿ ಕೇಳಕತ್ತಿದ, ಏನ್ ತಮ್ಮ ನನ್ನ ಮನೆ ಕಟ್ಸೀನಿ, ಇಷ್ಟೆಲ್ಲ ಮನೆ ನೋಡಿ ನಗಕತ್ತಿಯೇನು? ಇಲ್ಲ ಅಂದವ. ಮತ್ತೆ ಎದಕ್ಕೆ ನಗಕತ್ತಿದಿ? ನೀನು ಒಂದು ಕ್ವಿಂಟಲ್ ಮ್ಯಾಗ ಅದಿದಿ, ನೀನರ ಒಂದು ಕ್ವಿಂಟಲ್ ಮ್ಯಾಗ ಅದಿದಿ, ಅಕಸ್ಮಾತ್ ನೀ ಏನಾದ್ರೂ ಸತ್ತಿ ಅಂತ ತಿಳ್ಕೊಂಡ್ರೆ ಈ ಮನೆಗಿಂದ ಹೆಂಗ್ ಒಯ್ತಾರ ಅಂತ ತಿಳ್ಕೊಂಡು ನಾನು ಯೋಚನೆ ಮಾಡಕತ್ತೀನಿ ಅಂದವ.
ಒಂದು ಮಾತು ಅವ ಅಂದ, ಏನೋ ಇವನವನು ಹಿಂಗ್ ಮಾಡತನ, ಕಟ್ಟ್ಯಾಕ ಇವನ ಅಂತ ತಿಳ್ಕೊಂಡಂದ, ಕಟ್ರಿ ಇವನ ಅಂತ ತಿಳ್ಕೊಂಡಂದ್ರಾಗ ಅವನು ಕಟ್ಟಿದ ಬಳಿಕ ಅವ್ರ ಅಪ್ಪನ ಕರೆಸಿದ್ರು. ಅವ್ರ ಅಪ್ಪ ಬಂದ, ನಮಸ್ಕಾರ ರೀ, ಯಾಕ್ರಿ ನಮ್ಮ ಮಗನ ಯಾಕೆ ಕಟ್ಟಿರಿ? ಏ ನಿಮ್ಮ ಮಗ ಹಿಂಗ ಹಿಂಗ ಅನ್ನಕತ್ತ ನನಗ, ಏನಂತ ಅಕಸ್ಮಾತ್ ಸತ್ಯ ಅಂದ್ರ ನನ್ನ ಹೆಂಗ್ ಹೋಯ್ತಾರ ಅಂತ ತಿಳ್ಕೊಂಡು ಅನ್ನಕತ್ತನವ. ಅವ ಸುಮ್ಮನೆ ಇರ್ಬೇಕಿಲ್ರ ಅವ ತಂದೆದ. ಅವ ಏನಂದ, ಲೇ ತಮ್ಮ ಸ್ವಲ್ಪ ರೈತ ನಿನಗ ಸಾವ್ಕಾರ ಅಕಸ್ಮಾತ್ ಸತ್ರ ಅಂತ ತಿಳ್ಕೊಂಡಂದ್ರ ಅವ್ರನ್ನೇನ್ ಮಾಡೋದ, ಕತ ಕಚ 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 ಕತ್ತಿ ಕಡ್ತಾ ಕಡ ತುಂಡು ಮಾಡಿ ಗೋಣಿ ಚೀಲ ತುಂಬ್ಕೊಂಡು ಹೋಗನ್ಲಿ, ಅನ್ಯಾಕೆ ಇದು ಮಾಡ್ತೀಯ ಅಂದ. ಯೋಲ ಇವನು ನಾ ಸಾಯದ್ ಇವನು ಚಿಂತೆ ಮಾಡತ್ತಾನ, ಇವನು ಕಟ್ಟ್ಯಾಕ್ರೆ ಅಂದ. ಇವನು ಕಟ್ಟಿಸಿದ್ರು. ಅವ್ರ ಅಜ್ಜ ಮತ್ತ ಇದ್ದ, ಅವ್ರಪ್ಪ ಇವು ಮತ್ತೆ ಬಂದ್, ಅವ ವಯಸ್ಸಾದ ಮುದುಕ ಅವನು ಬಂದ, ಯಾಕ್ರಿ ಸೌಕರ ನನ್ನ ಮೊಮ್ಮಗನ ನನ್ನ ಮಗನ ಯಾಕೆ ಕಟ್ಟಿರಿ, ಯಾಕ್ರಿ ಏನಾತ ಅಂತ ತಿಳ್ಕೊಂಡು ಅನ್ನಕತ್ತಿದ್ರಾಗ, ಏನೋ ನಿಮ್ಮ ಮೊಮ್ಮಗ ಹಿಂಗಂಗದನ ಇಂಥ ಮಾತು ಮಾತಾಡ್ತಾನ, ಇವ ನಿಮ್ಮ ಮಗ ಅದನ ಇವ ಇಂಥ ಮಾತು ಮಾತಾಡ್ತಾನ, ಒಂದು ಬೇಕು ಹೇಳಕ್ ಬರ್ತೈತಿ ಇಲ್ಲಿ ಇವ್ರಿಗೆ ಅಂತ ತಿಳ್ಕೊಂಡ್ ಬಳಿಕ ಅವ ಮುದುಕಂದ, ಸೌಕರ ಇಲ್ಲಿ ಹೇಳ್ತೀನಿ ನೋಡ್ರಿ ಅವ್ರಿಗೆ ಅಂತ ತಿಳ್ಕೊಂಡಂದ, ಅಲ್ಲೋ ಮೊಮ್ಮಗ ಹೇಳಕತ್ತಿದ, ಲೇ ಸ್ವಲ್ಪ ರೈತನ ಸೌಕರು ಸತ್ರಪ್ಪ ಅಂದ್ರೆ ಅವ್ ಹೆಂಗ್ ಹೊಯ್ಯೋದಂತ ಚಿಂತೆ ಮಾಡೋದು ಬೇಡ, ಅವ್ರನ್ನ ಕಡ್ದು ಕಡ್ದು ತುಂಡು ಮಾಡ್ಕೊಂಡು ಹೋಗೋದು ಬೇಡ, ಅಕಸ್ಮಾತ್ ಸೌಕರ್ ಸತ್ರಂದ್ರ ಇದ ಮನೆಗೆ ಬೆಂಕಿ ಸುಟ್ಟು ಬಿಡೋಣ ಅಂದವ. ಮಾತು ಹೆಂಗಿರ್ತೈತಿ, ನಾವ್ ಯಾರು ಬ್ಯಾಡ ಅಂತ ತಿಳ್ಕೊಂಡ್ ಅಂತೀವಲ್ಲ ಅವ ಅಂತ ನಾವು ಹೋಗೇ ತೀರ್ತೀನಿ ಅಂತ ತಿಳ್ಕೊಂಡಂದ. ಅಲ್ಲಿ ಸೇವೆ ಮಾಡ್ಕೊಂತ ಇದ್ದಿದ್ರೆ ಏನೇನ್ ಆಕಿತ್ತು ಗೊತ್ತಿಲ್ಲ, ಅವ ಅಂತ ನಾವು ಹೋಗೇ ಬರ್ತೀನಿ ಅಂತ ತಿಳ್ಕೊಂಡು ಏನ್ ಮಾಡ್ದ, ಕೈ ಒಳಗ ಒಂದು ತತ್ರಾಣಿ ಹಿಡ್ಕೊಂಡ, ಕೈ ಒಳಗ ಒಂದು ತತ್ರಾಣಿ, ಒಂದು ಕಬ್ಬಿಣದ ಸಲಾಕಿ ಹಿಡ್ಕೊಂಡ, ಒಂದೇ ಇಷ್ಟ ಹಿಡ್ಕೊಂಡು ಏನ್ ಮಾಡ್ತಾನ, ಆ ಕಡೆ ಈ ಕಡೆ ತಿರುಗುತ್ತ ತಿರುಗುತ್ತ ಹೊರಟ, ಕಾಡಿನೊಳಗೆ ಹೊರಟ, ಕಬ್ಬಿಣದ ಒಂದು ಹತಾರ ಹಿಡ್ಕೊಂಡು ಹಿಂಗ ಹೊಂಟ. ನಾವು ಹೋದ ಹೋದ ಯಾಕೆ ಬ್ಯಾಡ್ ಅಂದಿರ್ಬೇಕು, ಯಾಕೆ ಬ್ಯಾಡ್ ಅಂದಿರ್ಬೇಕು ಅಂತ ತಿಳ್ಕೊಂಡು ಹೊರಟ ಹೊರಟ ಹೋಗೋ ಮುಂದ ಎಲ್ಲಿಗೆ ಹೋದ ಅಂತ ತಿಳ್ಕೊಂಡು ಅಂದ್ರ, ಏನ ಕೊಳ್ಳಿತ್ತಲ್ಲ ಭೀಮನ ಕೊಳ್ಳ, ಆ ಭೀಮನ ಕೊಳ್ಳದಾಗ ಇಳಿಯಕತ್ತಿದ. ಅಲ್ಲಿ ಹಂಬಲಿ ಗುಂಡ ಅಂತ ತಿಳ್ಕೊಂಡು ಏನೋ ಒಂದು ಕಂಬಲಿ ಗುಂಡ ಐತಂತ, ಆ ಹಂಬಲಿ ಗುಂಡದಿಂದ ಕೆಳಗಿಳಿದ. ಕೆಳಗಿಳಿಯೋದ್ರೊಳಗಾಗಿ ಅವನಿಗೆ ಏನ್ ಅನಿಸ್ತು ಅಂತ ತಿಳ್ಕೊಂಡಂದ್ರ, ಆಗ ನಡ್ಕೊಂತ ಹೋಗವ ಮುಂದ. ಆದ್ರ ಆ ಕೊಳ್ಳದ ಹತ್ರ ಏನಂತ ತಿಳ್ಕೊಂಡಂದ್ರ, ಅಲ್ಲಿ ಹೋದ್ನಲ್ಲ ಭೀಮ ಅಲ್ಲಿ ಪರುಷದ ಬಾವಿಯನ್ನ ತೆಗೆದಿದ್ದ. ಭೀಮ ಪರುಷದ ಬಾವಿ ತೆಗೆದಿದ್ನಲ್ಲ, ಅಷ್ಟೊತ್ತಿಗಾಗಲೇ ಅದು ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ, ಯುಗ ಯುಗಗಳಾದ ಬಳಿಕ ಆ ಬಾವಿ ಒಳಗೆ ಕಲ್ಲ ಮಣ್ಣ ಬಿದ್ದು ಬಿದ್ದು ಒಂದಿಷ್ಟು ಮುಚ್ಚಿತ್ತು ಅದು ಬಾವಿ. ಆ ಪರುಷದ ಬಾವಿ ಒಂದಿಷ್ಟು ಮುಚ್ಚಿತ್ತಲ್ಲ, ಮುಚ್ಚಿದ ಬಳಿಕ ಏನಂತ ತಿಳ್ಕೊಂಡಂದ್ರ ಅವ ಹೋಗ್ತಾನ, ಹೋಗ್ತಾ ಹೋಗ್ತಾನ ಬಾಯಾರಿಕೆ ಆಗ್ತದ, ಎಲ್ಲರ ನೀರದವನಂತ ತಿಳ್ಕೊಂಡು ಹಿಂಗ ಹೋಗೋದ್ರಾಗ ಆ ಪರುಷದ ಬಾವಿ ಹತ್ರ ಕಲ್ಲು ಮಣ್ಣುಗಳಿಂದ ಮುಚ್ಚಿತ್ತು. ಅವ ಇಲ್ಲಿ ಎಲ್ಲ ನೀರ್ ಸೆಲಿ ಕಂಡಂಗ ಆಕೈತಿ ಅಂತ ತಿಳ್ಕೊಂಡು ಏನ್ ಮಾಡ್ದ, ಅಲ್ಲಿಗೆ ಹೋದ.
ಅದು ನೀರು ಅದ್ರ ಇದ್ರೊಳಗಿತ್ತು. ಅವ ಅಂದ, ಈ ಪರುಷ ಏನೋ ಗೊತ್ತಿಲ್ಲ ಅವನಿಗೆ, ಇದು ಪರುಷದ ಬಾವಿ ಅಂತೇಳಿ. ಅಲ್ಲಿಗೆ ಹೋದಿ ನೀರಿದ್ದಂಗೆ ಐತೆ ಅಂತ ತಿಳ್ಕೊಂಡು ಅದೆಲ್ಲ ತುಂಬಿತ್ತಲ್ಲ, ತನ್ನ ಕೈ ಒಳಗಿರ್ತಕ್ಕಂಥ ಒಂದು ಹತಾರ, ಕಬ್ಬಿಣದ ಹತಾರ ತಗೊಂಡು ಹೋಗಿದ್ದ. ಇದನ್ನ ಚುಚ್ಚಿದ್ರ ಹಿಂಗ ನೀರು ಬರುತ್ತಂತ ತಿಳ್ಕೊಂಡು ಹಿಂಗ ಮಣ್ಣಾಗಾಸಿ ಹಿಂಗ ಚುಚ್ಚಿದ. ಚುಚ್ಚಿದ ಬಳಿಕ ಏನಾತ ಅಂತ ತಿಳ್ಕೊಂಡಂದ್ರ ನೀರು ಬರ್ಲಿಲ್ರಿ. ಒಳ್ಳೆ ಆ ಹತಾರ ಒಳ ತೆಗೆದುಕೊಳ್ಳೋದ್ರಾಗಿ ಆ ಹತಾರ ಬಂಗಾರದಾಗಿತ್ರಿ, ಅದು ಬಂಗಾರದಾಗಿತ್ತು. ಆ ಹತಾರೆಲ್ಲ ಕಬ್ಬಿಣದ ಹೋಗಿ ಹತಾರ ಬಂಗಾರದಾಗಿತ್ತು. ಅವ ಅಂದ, ಅಲೋ ಇವನು ಈ ನೀರು ಕಬ್ಬಿಣ ಮುಟ್ಸಿದ್ರಿ ಬಂಗಾರ ಆಕತಿ ಅಂದವ. ಅದಕ್ಕೆ ಇಲ್ಲಿ ಎಲ್ಲಿ ಕಬ್ಬಿಣ ಸಿಗಂಗಿಲ್ಲ. ಅವ ಏನ್ ಮಾಡಿದ, ಕಬ್ಬಿಣ ಸಿಗಂಗಿಲ್ಲ, ನನ್ನ ಹತ್ರ ತತ್ರಾಣಿ ಐತೆ, ಈ ತತ್ರಾಣಿ ಒಳಗೆ ನೀರು ತುಂಬಿಕೊಂಡು ಹೋಗ್ಬೇಕಂದವ. ಈ ತತ್ರಾಣಿ ಐತಿ, ಈ ತತ್ರಾಣಿ ಒಳಗೆ ನೀರು ತುಂಬಿಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಪರುಷದ ಬಾವಿ ಒಳಗೆ ನೀರು ತುಂಬಿಕೊಂಡು ಹೊರಟ. ತುಂಬಿಕೊಂಡು ಹೊರಟ. ನಾವು ಹೋಗ್ತಾ ಹೋಗ್ತಾ ನಡುದ ಹೋಗ್ತಾ ಹೋದ ಒಂದು ಊರು ಬಂತು. ಒಂದು ಊರು ಬಂತು. ಆ ಊರಿನೊಳಗೆ ಒಬ್ಬ ದೊಡ್ಡ ಸೌಕಾರ. ಆ ಸೌಕಾರ ಮನೆ ಹತ್ರ ಹೋಗಿ ಅಂತಾನ, ಯಪ್ಪ ನಾನು ಇವತ್ತೊಂದಿನ ನಿಮ್ಮ ಮನೆಯಾಗ ಇರ್ಬೇಕಂತ ಮಾಡೀನಿ ಅಂದ. ಆ ಮನೆ ಒಳಗ ಅವರು ಗೋಸಾವಿ ರೆಡ್ಡಿ ಅಂತ, ಗೋಸಾವಿ ರೆಡ್ಡಿ ಅಂತ, ನಾನು ನಿಮ್ಮ ಮನೆಯೊಳಗೆ ಇರ್ಬೇಕಂತ ಮಾಡೀನಿ ಅಂತ ತಿಳ್ಕೊಂಡು ಅಂದ. ಆಯ್ತಪ್ಪ ಇರು, ಬ್ಯಾಡ ಅನ್ನಂಗಿಲ್ಲ ಅಂತ ತಿಳ್ಕೊಂಡು ಏನು ಮಾಡಿದ, ಇರ್ಲಿಕ್ಕೆ ವ್ಯವಸ್ಥೆ ಮಾಡಿದ. ಆದ್ರೆ ಒಂದು ಏನಂತ ತಿಳ್ಕೊಂಡಂದ್ರೆ, ಆ ಪರುಷದ ನೀರು ತತ್ರಾಣಿ ಒಳಗೆ ತೆಗೆದುಕೊಂಡು ಬಂದಿದ್ನಲ್ಲ, ಆ ಮನೆ ಮುಂದೆ ಒಂದಿಷ್ಟು ಹುಲ್ಲು, ಭತ್ತದ ಹುಲ್ಲು ಹಾಕಿದ್ರು. ಇವ ಅಕಸ್ಮಾತ್ ಸೌಕರ್ಯ ಏನಾರ ಗೊತ್ತಾತಂದ್ರ ಈ ತತ್ರಾಣಿ ಕಸ್ಕೊಂಡು ಬಿಡ್ತಾನ ಅಂತ ತಿಳ್ಕೊಂಡು ಅವನು ಗೊತ್ತಿಲ್ದಾಗ ಏನ್ ಮಾಡಿದ ಅಂತ ತಿಳ್ಕೊಂಡಂದ್ರೆ ತತ್ರಾಣಿಯನ್ನ ಹುಲ್ಲಿನೊಳಗಿಟ್ಟಂತ ಹೋಗಿ ಆ ಹುಲ್ಲಿನೊಳಗಿಟ್ಟ. ಆ ಹುಲ್ಲಿನೊಳಗೆ ಇಟ್ಟ ಬಳಿಕ ಮುಂದೆ ಏನಂತ ತಿಳ್ಕೊಂಡಂದ್ರೆ ಆ ಹುಲ್ಲಿನೊಳಗ ಆ ಕಡೆ ಅಲ್ಲಿ ಆ ಹುಲ್ಲಿನೊಳಗೆ ಏನ್ ಮಾಡಿದ್ರು, ಒಂದಿಷ್ಟು ಕಬ್ಬಿಣ ಸಾಮಾನುಗಳ ಇಟ್ಟಿದ್ರಲ್ಲಿ ಅವ್ರು ಗೋಸಾವಿ ರೆಡ್ಡಿ ಅವರು. ಅದ್ರ ಬುಡಕ್ಕೆ ಅಲ್ಲಿ ಅಷ್ಟು ಇಲ್ಲಿಷ್ಟು ಕಬ್ಬಿಣ ಸಾಮಾನುಗಳನ್ನ, ನೇಗಿಲಿ ಸಾಮಾನುಗಳನ್ನ, ಒಂದಿಷ್ಟು ಕಬ್ಬಿಣ ಸಾಮಾನುಗಳನ್ನ ಇಟ್ಟಿದ್ರು. ಅದು ಏನೇನೋ ಗೊತ್ತಿಲ್ಲ, ಹೋದ ಏನಂತ ತಿಳ್ಕೊಂಡು ಅಲ್ಲಿ ಇಟ್ಟು ಬಳಿಕ ಅದು ನೀರು ಹೆಂಗ ಸ್ಪರ್ಶ ಬಾತೋ ಗೊತ್ತಿಲ್ಲ. ಅಲ್ಲಿರ್ತಕ್ಕಂಥ ಎಲ್ಲಾ ಸಾಮಾನುಗಳು ಏನಾಗಿತ್ತು ಅಂದ್ರೆ ಕಬ್ಬಿಣ ಹೋಗಿ ಬಂಗಾರ ಆಗಿತ್ತು. ಕಬ್ಬಿಣ ಹೋಗಿ ಬಂಗಾರ ಆದ ಬಳಿಕ ಇವ ಏನು ಹುಲ್ಲು ತಗೊಂಡು ಇನ್ನೇನು ಹೆತ್ತ ದನಕ್ಕೆ ಹಾಕ್ಬೇಕಂತ ತಿಳ್ಕೊಂಡು ಹಿಂಗ ಹೊಕ್ಕನ ಗೋಸಾವಿ ರೆಡ್ಡಿ. ಆದ್ರ ಹಿಂಗ ತೆಗಿಯೋದ್ರೊಳಗ ಏನಾಗಿತ್ತು ಅಂತ ತಿಳ್ಕೊಂಡು ಬಂಗಾರ ಸಮಾನ ಆಗಿತ್ತಲ್ಲ. ಅವ ಅಂದ, ಈ ತತ್ರಾಣಿಯ ನೀರು ಇಲ್ಲಿ ಬಿದ್ದ ಬಳಿಕ ಇದು ಬಂಗಾರ ಆಗೈತಿ, ಇವತ್ತಂದಿರ್ಬೇಕು ಅಂತ ತಿಳ್ಕೊಂಡು ಏನ್ ಮಾಡಿದ, ಆ ತತ್ರಾಣಿಯನ್ನ ತಗೊಂಡ ಅಲ್ಲಿರ್ತಕ್ಕಂಥ ಏನು ಬಂಗಾರ ಸಾಮಾನು ಎಲ್ಲ ತಗೊಂಡು ಏನ್ ಮಾಡಿದ, ಅದಕ್ಕೆ ಬೆಂಕಿ ಹಚ್ಚಿದ. ಎದಕ್ಕ ಹುಲ್ಲಿಗೆ ಬೆಂಕಿ ಹಚ್ಚಿಬಿಟ್ಟ. ಹುಲ್ಲಿಗೆ ಬೆಂಕಿ ಹಚ್ಚಿದ ಬಳಿಕ ಏನಂತ ತಿಳ್ಕೊಂಡು ಅಂದ್ರ, ಬೆಂಕಿ ದಗದಗ ಅಂತ ತಿಳ್ಕೊಂಡು ಹುರಿಯಾಕತ್ತಿತ್ತಲ್ಲ, ಮಧ್ಯರಾತ್ರಿ ಒಳಗೆ ಇವು ಎಚ್ಚರಾತು. ಅಯ್ಯೋ ನನ್ನ ತತ್ರಾಣಿ, ಅಯ್ಯೋ ನನ್ನ ತತ್ರಾಣಿ ಅಂತ ತಿಳ್ಕೊಂಡು ಇವ ಅನ್ನಕತ್ತಿದ್ನಂತ. ಅನ್ನೋದ್ರಾಗ ಏನಾತ ಅಂತ ತಿಳ್ಕೊಂಡಂದ್ರ, ಇವ ಮಂದಿ ಕಲಿಸಿ ನನ್ನ ಅವಮಾನ ಮಾಡ್ತಾನ, ಅಕಸ್ಮಾತ್ ನಾನು ಏನಾರ ಹೆಚ್ಚು ಕಡಿಮೆ ಆದ್ರೆ ನಾನು ನಾಲ್ಕು ಮಂದಿ ಬೇಕಾದವ ಅಂತ ತಿಳ್ಕೊಂಡು ಏನ್ ಮಾಡಿದ, ಅದಾಸು ಉರಿತಕ್ಕಂಥ ಹುಲ್ಲಿನೊಳಗ ಇವನ್ನ ಆರಿಸಿ ಅವನು ಸಾಯ್ಬಿಡದ. ಗೋಸಾವಿ ರೆಡ್ಡಿ ಆ ಕಮಿಟಿಗನ್ನ ಆರಿಸಿ ಸಾಯಿಸಿದ. ಅದ್ರೊಳಗನ ಸಾಯಿಸಿದ ಬಳಿಕ ಮುಂದೆ ಏನಂತ ತಿಳ್ಕೊಂಡಂದ್ರ, ಆ ತತ್ರಾಣಿ ನೀರ್ ತಗೊಂಡು ಇವೆಲ್ಲ ಕಬ್ಬಿಣ ಸಮಾನ ಮುಡಿಸಿ ಮುಡಿಸಿ ದೊಡ್ಡ ಶ್ರೀಮಂತ ಆದ, ದೊಡ್ಡ ಶ್ರೀಮಂತ ಆದ. ಇವ ಏನ ಹುಲ್ಲಿನೊಳಗ ಬಿದ್ದು ಸತ್ತು ಹೋಗಿದ್ನಲ್ಲ, ಸತ್ತಿರ್ತಕ್ಕಂಥವನು ಮುಂದೆ ಏನಾತಂತ ತಿಳ್ಕೊಂಡಂದ್ರ ಗೋಸಾವಿ ರೆಡ್ಡಿಗೆ ದೆವ್ವಾಗಿ ಕಾಡಕತ್ತಿದಂತ. ಗೋಸಾವಿ ರೆಡ್ಡಿಗೆ ದೆವ್ವಾಗಿ ಕಾಡಕತ್ತಿದ. ನನ್ನ ಹಿಂಗ ಮಾಡಿದಿ ನೀನು, ನನ್ನ ತತ್ರಾಣಿ ತಗೊಂಡು ಹಿಂಗ್ ಮಾಡಿದಿ, ನನ್ನ ಕಂಡಪಟ್ಟಿ ಇತ್ತು, ನನ್ನ ಬಡತನದೊಳಗೆ ನಾನು ಅನುಭವಿಸಿ ಹಂಗಾತ್ ಹಿಂಗಾತ್ ಅಂತ ತಿಳ್ಕೊಂಡು ದೆವ್ವಾಗಿ ಕಾಡಕತ್ತಿದ, ಕಾಡಕತ್ತಿದ, ಕಾಡಕತ್ತಿದ. ಕಾಡಿದ ಬಳಿಕ ಮುಂದೆ ಏನಂತ ತಿಳ್ಕೊಂಡಂದ್ರ, ಕಾಡಿದ ಕಾಡಿದ ಕೊನೆಗೆ ಆ ಗೋಸಾವಿ ರೆಡ್ಡಿಗೆ ಮಕ್ಕಳಾತ್, ಮಗು ಆದ, ಒಬ್ಬ ಮಗ ಆದ. ಒಬ್ಬ ಮಗ ಆಗಬೇಕಾದ್ರೆ ಒಬ್ಬ ಮಗ ಆದ ಬಳಿಕ ಅವಾಗ ಹೇಳಕತ್ತಿದ, ಗೋಸಾವಿ ರೆಡ್ಡಿಗೆ ಏನು ದೆವ್ವಾಗಿ ಕಾಡಕತ್ತಿದ, ಉಳಿಸ್ರಿದನ ನಾನೇನು ತಗೊಂಡ ಹೊಕ್ಕಿನ, ಹಂಗಾತ್ ಹಿಂಗಾತ್ ಅಂತ ತಿಳ್ಕೊಂಡು ಅನ್ನಕತ್ತಿದ. ಮುಂದೆ ಹೇಳಿದ ಬಳಿಕ ಏನಂತ ತಿಳ್ಕೊಂಡಂದ್ರ, ಅವ್ರ ಮನಿತನದೊಳಗೆ ಅವ್ರ ಮಗ ಆಗಿ ಹುಟ್ಟಿರ್ತಕ್ಕಂಥವನಿಗೆ ಹೇಳ್ತಾನ ಅವ್ರ ತಂದೆ ಗೋಸಾವಿ ರೆಡ್ಡಿ ಹೇಳಿದ, ನೋಡಪ್ಪ ನನಗೆ ಸಾಕಷ್ಟು ಕಾಡ್ಯಾನ, ದೆವ್ವಾಗಿ ಕಾಡಕತ್ತಾನ, ಹಿಂಗ ಏನ್ ಮಾಡ್ಬೇಕು ಏನ್ ಮಾಡಬೇಕು. ಆದ್ರ ಒಂದು ದಿನ ಹೊಡೆದು ಹೇಳಕತ್ತಿದಂತವ ದೆವ್ವಾಗಿ, ಏನಂತ, ನೋಡು ಗೋಸಾವಿ ರೆಡ್ಡಿ, ನೀನು ನಿನ್ನನ್ನು ಬಿಡಂಗಿಲ್ಲ, ಆದ್ರೆ ಒಂದು ಮಾತು ನಡೆಸ್ಕೊಡ್ಬೇಕು. ಏನಂತ ಅಂತ ತಿಳ್ಕೊಂಡಂದ್ರ, ನಿನ್ನ ಮನಿ ಒಳಗ ನನ್ನದ ಬಂಗಾರದ ಮೂರ್ತಿಯನ್ನ ಮಾಡಿ ನಿನ್ನ ಜಗಲಿ ಮ್ಯಾಗ ಹಿಟ್ರ ಅಂತ ತಿಳ್ಕೊಂಡಂದ್ರ ನಾನೇನು ಬಿಡ್ತೀನಿ, ಇಲ್ಲ ಅಂದ್ರೆ ಬಿಡಂಗಿಲ್ಲ ಅಂದವ. ನನ್ನ ಮೂರ್ತಿಯನ್ನ, ಬಂಗಾರದ ಮೂರ್ತಿಯನ್ನ ನಿನ್ನ ಜಗಲಿ ಮ್ಯಾಗ ಇಟ್ಟು ನೀ ಪೂಜಾ ಮಾಡಿದ್ರ ನಾನು ನಿನ್ನ ಕಾಡೋದು ಬಿಡ್ತೀನಿ ದೆವ್ವಾಗಿ, ಇಲ್ಲಾಂದ್ರೆ ಬಿಡಂಗಿಲ್ಲ ಅಂತ ತಿಳ್ಕೊಂಡಂದಿಂದ ಅವಾಗ ಬಂಗಾರದ ಮೂರ್ತಿಯನ್ನು ಮಾಡಿ ಮುಂದ ಜಗಲಿ ಮ್ಯಾಗ ಇಟ್ಟು ಪೂಜಾ ಮಾಡಿಂದ ಮತ್ತೆ ಹೇಳಿದಂತವಾದ ದೆವ್ವಾಗಿರ್ತಕ್ಕಂಥವನು, ಇಲ್ಲ ನಿನ್ನ ಮನಿ ಒಳಗ ಒಬ್ಬ ಹೆಣ್ಣು ಸಂತಾನ ಹುಡುತದ, ಆ ಹೆಣ್ಣು ಸಂತಾನ ಸದಾವ ಕಾಲ ಜಗತ್ತನ್ನ ಪ್ರಖ್ಯಾತಿ ಹೊಂದುತ್ತದ ಅಂತ ತಿಳ್ಕೊಂಡು ಹೇಳಿ ಮತ್ತೆ ನಾನು ಬರಂಗಿಲ್ಲ ಅಂತ ತಿಳ್ಕೊಂಡು ಹೋದಂತವ. ಬರಂಗಿಲ್ಲ ಅಂತ ತಿಳ್ಕೊಂಡು ಹೋದ. ಹೋದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಗೋಸಾವಿ ರೆಡ್ಡಿಯ ಮಗ ಅವನೇ ನಾಗರೆಡ್ಡಿ. ಯಾರು? ನಾಗರೆಡ್ಡಿ. ನಾಗರೆಡ್ಡಿ ಅವ್ರು ಬಹಳ ಬಹಳ ದೊಡ್ಡ ಶ್ರೀಮಂತರಾಗಿರ್ತಕ್ಕಂಥವ್ರು. ಅವನ ಧರ್ಮ ಪತ್ನಿ ಯಾರು? ಗೌರಮ್ಮ. ಗೌರಮ್ಮ ಅವರ ಧರ್ಮಪತ್ನಿ ಗೌರಮ್ಮನವರು. ಗೌರಮ್ಮ ಮತ್ತು ನಾಗರೆಡ್ಡಿ ದೊಡ್ಡ ಹಗರ್ಭ ಶ್ರೀಮಂತರು. ಶ್ರೀಮಂತರು ಇರಬೇಕಾದ್ರೆ ಏನಂತ ತಿಳ್ಕೊಂಡಂದ್ರೆ, ಆದರೂ ಕೂಡ ಭಕ್ತಿಯಲ್ಲಿ ಸುಶೀಲವಂತರು, ಭಕ್ತಿವಂತರು, ಗುಣವಂತರು, ಅನುಕೂಲವಂತರು, ಎಲ್ಲರ ಕಡೆ ಎಲ್ಲ ಎಲ್ಲ ಅನುಕೂಲವಾಗಿರ್ತಕ್ಕಂಥದ್ದು. ಆದ್ರೆ ನಾಗರೆಡ್ಡಿ ಗೌರಮ್ಮನವರಿಗೆ ಮಕ್ಕಳಾಗಿದ್ದಿಲ್ಲ.
ಅವ್ರು ಏನಂತ ತಿಳ್ಕೊಂಡಂದ್ರ ಶ್ರೀಶೈಲಕ್ಕ ಮಲ್ಲಯ್ಯಗೆ ನಡ್ಕೊಂತಿದ್ರು. ಪ್ರತಿ ಸೋಮವಾರಕ್ಕೊಮ್ಮೆ ಹೋಗೋರು ಬರ್ತಿದ್ರು ಅವ್ರು. ಪ್ರತಿ ಸೋಮವಾರಕ್ಕೊಮ್ಮೆ ಹಿಂಗೆ ಹೋಗೋರು ಹಿಂಗೆ ಬರೋರು ನಡೀತಿತ್ತು. ಆದ್ರೆ ಅವರು ಹೋಗಿ ಪ್ರದಕ್ಷಿಣೆ ಹಾಕೋರು, ಹಿಂಗೆ ನಮಸ್ಕಾರ ಮಾಡೋರು, ಪ್ರದಕ್ಷಿಣೆ ಹಾಕೋರು, ಹಿಂಗೆ ಬರೋರು. ನಾಗರೆಡ್ಡಿ ಗೌರಮ್ಮನವರು ಪ್ರತಿ ಸೋಮವಾರ ಇಬ್ಬರು ಗಂಡ ಹೆಂಡತಿ ಹೋಗೋರು, ತಪ್ಪಿಸ್ತಿರ್ಲಿಲ್ಲ. ಬೆಳಗ್ಗೆ ಎದ್ದು ಕೂಡ ಸ್ನಾನ ಮುಗಿಸ್ಕೊಂಡು ಹೋಗೋರು. ಆದ್ರೆ ಹೋಗೋರು. ಒಂದು ದಿನ ಏನಂತ ತಿಳ್ಕೊಂಡು ಹಿಂಗೆ ಹೋಗೋರು ಬರೋರು. ಆದ್ರ ಮಲ್ಲಯ್ಯ ಯಾರು ನಡ್ಕೊಂಡಾರ ಅವ್ರಿಗೆಲ್ಲರಿಗೂ ಪಡ್ಕೊಂಡಾರ. ಹೌದ್ರೆ? ಯಾರ ಭಕ್ತಿಯಿಂದ ಮಲ್ಲಯ್ಯಗೆ ನಡ್ಕೊಂಡಿರಿ ತಮಗೆಲ್ಲರಿಗೂ ಕೂಡ ಮಲ್ಲಯ್ಯ ಏನು ಕೊಡಬೇಕಾಗಿರ್ತಕ್ಕಂಥ ಇಷ್ಟಾರ್ಥಗಳನ್ನ ಕೊಟ್ಟಾನ, ಇಷ್ಟಾರ್ಥ ಕೊಟ್ಟಾನ. ಅದು ಯಾರ ಭಕ್ತಿಯಿಂದ ನೀವೇನು ಬಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೂ ಕೊಡ್ತಾನೆ. ಹಂಗ ಅವ್ರು ಏನಂತ ತಿಳ್ಕೊಂಡಂದ್ರ ಹೋಗ್ತಿದ್ರು ಬರ್ತಿದ್ರು. ಒಂದು ದಿನ ಹಿಂಗೆ ಬರೋ ಮುಂದ ಮಲ್ಲಯ್ಯ ಪ್ರತ್ಯಕ್ಷನಾದ. ಮಲ್ಲಯ್ಯ ಪ್ರತ್ಯಕ್ಷನಾದ. ಮಲ್ಲಯ್ಯ ಪ್ರತ್ಯಕ್ಷನಾಗಿ ಅಂತಾನ ಹೇಳಕತ್ತಿದ ನೋಡು, ಪ್ರತ್ಯಕ್ಷನಾಗಿ ಹೇಳಕತ್ತಿದ ನಾಗರೆಡ್ಡಿ ಗೌರಮ್ಮನವ್ರಿಗೆ, ನೋಡು ನಿಮ್ಮ ಭಕ್ತಿಯನ್ನು ನಾನು ಮೆಚ್ಚಿಕೊಂಡಿನಿ, ನಿಮಗೇನು ಬೇಕು ಅಂತ, ನಿಮಗೇನು ಬೇಕು ಅಂತ ತಿಳ್ಕೊಂಡಂದ ಬಳಿಕ ಶರಣರ ನೆನಪಿರಲಿ, ನಮಗೂ ನಿಮಗೂ ಪರಮಾತ್ಮ ಪ್ರತ್ಯಕ್ಷನಾಗಿದ್ದರಂತ ತಿಳ್ಕೊಂಡಂದ್ರೆ ನಾವೆನ್ನೆಲ್ಲ ಕೇಳಿಬಿಡ್ತೀವಿ, ಏನೆಲ್ಲ ಕೇಳಿಬಿಡ್ತೀವಿ, ಕೇಳಬಾರ್ದೆಲ್ಲ ಕೇಳ್ಕೊಂತೀವಿ ನಾವು. ಆದ್ರೆ ಅವ್ರೇನಂತಾರೆ, ನಮಗೇನು ಬ್ಯಾಡ ಅಂದ್ರೆ ಅವ್ರು. ಅಲ್ಲ, ನಿಮ್ಮತ್ತೆ ಇಷ್ಟೆಲ್ಲ ಭಕ್ತಿವಂತರದಿರಿ, ಭಕ್ತಿ ಮಾಡಾಕತ್ತೀರಿ, ನಿಮ್ಮ ಭಕ್ತಿಯನ್ನು ಮೆಚ್ಕೊಂಡು ನಾ ಪ್ರತ್ಯಕ್ಷನಾಗಿನಿ. ಯಾರ್ಯಾರಿಗೂ ಕೂಡ ನಾನು ಇಲ್ಲಿವರೆಗೂ ಕೂಡ ನಾನು ಪ್ರತ್ಯಕ್ಷನಾಗಿಲ್ಲ. ಎಷ್ಟೋ ಮಂದಿ ಬರ್ತಾರ, ಪ್ರದಕ್ಷಿಣೆ ಹಾಕ್ತಾರ, ಎಷ್ಟೋ ಮಂದಿ ದೀಪ ಹಚ್ತಾರ, ಉದುನು ಕಡ್ಡಿ ಹಚ್ತಾರೆ, ಎಣ್ಣೆಯ ಬತ್ತಿ ಹಾಕ್ತಾರ, ಆದ್ರೆ ಎಷ್ಟೋ ಮಂದಿ ಕಾಯಿ ಹೊಡೆದಾರ. ಅವರು ಯಾರಿಗೂ ಕೂಡ ನಾನು ಪ್ರತ್ಯಕ್ಷನಾಗಿಲ್ಲ ಇಲ್ಲಿವರೆಗೂ. ನಿಮಗೆ ನಾನು ಪ್ರತ್ಯಕ್ಷನಾಗಿನಿ, ನಿಮಗೆ ಏನಾದರೂ ಕೊಡ್ಬೇಕಂತ ತಿಳ್ಕೊಂಡು ಅನ್ಸಕತ್ತದ, ಕೊಡ್ತೀನಿ ನಿಮಗ ಅಂತ ಏನಾದ್ರು ಕೊಡ್ಬೇಕು ಅನಿಸ್ತೈತೆ. ಶರಣರ ಅವರ ಭಕ್ತಿಯ ಸೇವೆಯನ್ನು ಮೆಚ್ಚಿಕೊಂಡು ಪರಮಾತ್ಮ ನೋಡಿ ಹೆಂಗಿರ್ಬೇಕು. ಸೇವೆ ಯಾರು ಮಾಡ್ತೀರಿ, ಭಕ್ತಿಯಿಂದ ಯಾರು ಸೇವೆ ಮಾಡಿದ್ರೆ ಅವ್ರಿಗೆಲ್ಲರಿಗೂ ಫಲ ದೊರೆತೇ ದೊರತದ. ಇಲ್ಲೇ ಸಮೀಪದೊಳಗೆ ಹಾಲ್ಕೇರಿ ಮಠ ಅಂತ ತಿಳ್ಕೊಂಡು ಹಾಗೆ ಹೋಗ್ತದ ಶರಣರ ಹಾಲ್ಕೇರಿ.